ಮೇಲೆ ಆರೋಪ ಮಾಡ್ತಾರೆ, ಸ್ವಯಂ ಅಧ್ಯಕ್ಷರೇನೆ ಆರೋಪ ಮಾಡ್ತಾರೆ. 10,000 ರೂಪಾಯಿ ಒಂದು ಇ ಖಾತಾ ಮಾಡೋದಕ್ಕೆ, ಮಾನ್ಯ ಸಭಾಪತಿಗಳೇ, 10,000 ರೂಪಾಯಿ ಒಂದು ಇ ಖಾತಾ ಮಾಡೋದಕ್ಕೆ. ಅವ್ರು 10,000 ರೂಪಾಯಿ ಕೊಡಲಿಲ್ಲ ಅಂದ್ರೆ ಇ ಖಾತಾ ಆಗೋದಿಲ್ಲ. ಒಂದು ಚಲನ್ ಜನರೇಟ್ ಮಾಡ್ಕೊಡೋದಕ್ಕೆ 500 ರೂಪಾಯಿ ಹಣ ತಗೋತಾರೆ.
ಸರಿ ಕೊಡು, ಕೊಡಪ್ಪ.
15-20 ವರ್ಷಗಳಿಂದ ಅಲ್ಲಿ ಅಧಿಕಾರಿಗಳು ಕೂತಿದ್ದಾರೆ.
ನಿಧಾನ ಹೇಳ್ದಾಗ ಕೊಡ್ಬೇಕು, ಕೂತ್ಕೋ.
ದಯಮಾಡಿ ಸಚಿವರು ಕೂಡಲೇ ಒಂದು ಮೀಟಿಂಗ್, ಒಂದು ಸಮಿತಿಯನ್ನು ನೇಮಕ ಮಾಡಿ, ಅಲ್ಲಿ ತಾವು ಬನ್ನಿ, ನಾವೆಲ್ಲ ಇರ್ತೀವಿ. ಒಂದು ಸ್ಪಷ್ಟವಾಗಿ ಇಡೀ ದಿನ ತಾವು ಅದನ್ನ ಒಂದು ವಿಚಾರಣೆ ಮಾಡಿದ್ರೆ ತಮಗೆ ಸತ್ಯ ಮನವರಿಕೆ ಆಗುತ್ತೆ.
ನಾನು ಬರ್ತೇನೆ.
ಈಗ ನಿಮ್ಮ ಗಮನಕ್ಕೆ ಬಂದಿದೆ, ನೀವೇನು ಕ್ರಮ ತಗೋತೀರಿ ಹೇಳ್ಬಿಡಿ.
ಅದೇ ನಾನೇ ರಿವ್ಯೂ ಮೀಟಿಂಗ್ ಮಾಡಿ.
ರೈಟ್, ನೀವು ಮಿನಿಟ್ ಮಾಡಿದ್ರಿ.
ಧನ್ಯವಾದಗಳು.
ಶಾಂತಾರಾಮ್ ಸಿದ್ದಿ.
ಧನ್ಯವಾದಗಳು ಸನ್ಮಾನ್ಯ ಸಭಾಪತಿಗಳೇ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 849 ಮಾನ್ಯ ತೋಟಗಾರಿಕಾ ಸಚಿವರಿಗೆ.
ಎಲ್ಲಿವರೆಗೂ?
ಉತ್ತರವನ್ನು ಒದಗಿಸಲಾಗಿದೆ.